Welcome back to my YouTube channel friends. ನಾವಿವತ್ತು ಒಂದು ಅಮೋಘವಾದ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಅದುವೇ ನಮ್ಮ ಶ್ರೀ ಕಣಿವೆ ರಂಗನಾಥ ಸ್ವಾಮಿ ನೆಲೆಸಿರುವಂತಹ ಕ್ಷೇತ್ರವಾದ ಕಡವಿಗೆರೆ ಕ್ಷೇತ್ರ. ಹೊಸದುರ್ಗ ತಾಲೂಕು ಶ್ರೀರಾಂಪುರ ಹೋಬಳಿಯಲ್ಲಿ ಇರುವಂತಹ ಈ ಒಂದು ಪುಣ್ಯಕ್ಷೇತ್ರ ಶ್ರೀರಾಂಪುರದಿಂದ ಕೇವಲ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಹೊಸದುರ್ಗದಿಂದ ಮೂವತ್ತೈದು ಕಿಲೋಮೀಟರ್ ಆಗ್ಬೋದು ಅಂತ ಅನ್ಕೋತೀನಿ ಫ್ರೆಂಡ್ಸ್. ಒಂದು ಒಂದು ಅದ್ಭುತ ಸ್ಥಳ, ಐತಿಹಾಸಿಕ ಸ್ಥಳ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಶ್ರೀ ಕಡವಿಗೆರೆ ವಜ್ರ ಪುಣ್ಯಕ್ಷೇತ್ರ. ಇಲ್ಲಿ ನೀವು ಎಂಜಾಯ್ ಮಾಡೋಕ್ಕೂ ಬರ್ಬೋದು. ಹಾಗೆ ಒಂದು ದೇವಸ್ಥಾನ, ದೇವರ ಮೇಲೆ ಭಕ್ತಿಯನ್ನಿದ್ದವರು ಕೂಡ ಇಲ್ಲಿ ಬಂದು ಒಂದು ಶಾಂತವಾದ ವಾತಾವರಣದಲ್ಲಿ ಇದ್ಬಿಟ್ಟು ಹೋಗ್ಬೋದು. ಹಾಗೆ ನೋಡಿ, ಈಜು ಹೊಡೆಯೋರು ಇರೋರು, ಹಾಗೆ ಈಜು ಹೊಡೆಯೋಕ್ಕೆ ಆಸ್ತಿ ಆಸಕ್ತಿ ಇದ್ದವರು ಕೂಡ ಬರ್ಬೋದು. ನಮ್ಮದು ಎಲ್ಲ ಈಜಾಗಿ ಸ್ನಾನ ಮಾಡಿ ಅಲ್ಲಿಂದ ನಾನು ಡ್ರೆಸ್ ಹಾಕ್ಕೊಂಬಿಟ್ಟು ಮತ್ತೆ ಹೊರಟೆ. ನಿಮಗೆ ಕಣಿವೆ ರಂಗನಾಥ ಸ್ವಾಮಿ ನೆಲೆಸಿರತಕ್ಕಂತಹ ಒಂದು ಬೆಟ್ಟದ ಮೇಲೆ ಹೋಗೋಣ ಅಂತ ಹೊರಟೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಒಂದು ಅದ್ಭುತವಾದ ವಾತಾವರಣವಿದೆ ನೀವು ಈ ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಸಖತ್ತಾಗಿದೆ ಫ್ರೆಂಡ್ಸ್. ಆರಾಮಾಗಿ ಬಂದು ಎಲ್ಲರೂ ನೋಡ್ಕೊಂಡೋಗಿ ಅಂತ ನಾನು ಹೇಳ್ತೀನಿ. ಒಂದು ದಿನ ಆರಾಮಾಗಿ ಬಂದು ಆರಾಮಾಗಿ ಇಲ್ಲಿ ಪೂರ್ತಿ ಬೆಟ್ಟ ಸುತ್ತ ಟ್ರಕ್ ಬರೋರು ಆ ಕಡೆಯಿಂದ ನಡ್ಕೊಂಬರೋಕ್ಕೆ ಜಾಗ ಇದೆ, ನಡ್ಕೊಂಬರ್ಬೋದು. ಇಲ್ಲ ಆಗಲ್ಲ ಅನ್ನೋರು ಇಲ್ಲಿ ಬೈಕ್ ಅಥವಾ ಕಾರ್ ತಂದಿದ್ದರೆ ಈ ರೂಟಲ್ಲಿ, ನಾನು ಹೋಗ್ತಾ ಇರೋ ರೂಟಲ್ಲಿ ಹೋಗ್ಬೋದು ಫ್ರೆಂಡ್ಸ್. ಆಟೋ ಕೂಡ ಮೇಲೆ ಹೋಗುತ್ತೆ, ಆಟೋದಿಂದ ಬರೋದು ಬರೋರು ಬರ್ಬೋದು. ನೋಡಿ ಫ್ರೆಂಡ್ಸ್, ಯಾವ ವೆಸ್ಟರ್ನ್ ಘಾಟ್ಸು ಬೇಡ, ಯಾವ ಪಶ್ಚಿಮ ಘಟ್ಟಗಳು ಬೇಡ ಇದ್ರ ಮುಂದೆ, ಅಷ್ಟು ಸಖತ್ತಾಗಿದೆ ಫ್ರೆಂಡ್ಸ್. ಬನ್ನಿ ಒಂದು ದಿನ ಹಾಯಾಗಿ ಒಂದು ನೆಮ್ಮದಿ ಸಿಗುತ್ತೆ ಇಲ್ಲಿ ಬಂದರೆ. ಆರಾಮಾಗಿ ನೋಡಿ ಫ್ರೆಂಡ್ಸ್, ಈಗ ನಾನೀಗ ಬೆಟ್ಟದ ಮೇಲೆ ಹೋಗ್ತೀನಿ, ಯಾವ ರೀತಿ ಇರುತ್ತೆ ಅಲ್ಲಿನ ವಾತಾವರಣ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ ಹೇಗಿದೆ ಅಂತ. ಇದು ಈಗ ನಾನು ದೇವಸ್ಥಾನದ ಹತ್ರ ಬಂದೆ. ನೋಡಿ ಯಾವ ರೀತಿ ಇದೆ ಒಂದು ವಾತಾವರಣ ಮತ್ತು ನೈಸರ್ಗಿಕ ಅಂಶಗಳನ್ನು ನೀವು ಈ ದೃಶ್ಯದಲ್ಲಿ ನೋಡ್ಬೋದು.
ಬಂದೆ. ಬಟ್ ಆ ದೇವಸ್ಥಾನ ನಾನು ಬಂದಿದ್ದ ಟೈಮ್ ಸರಿ ಇರಲಿಲ್ಲ. ದೇವಸ್ಥಾನ ಆಗಲೇ ಪೂಜೆ ಮಾಡ್ಕೊಂಡು ಹೋಗಿದ್ರು ಸ್ವಾಮೀಜಿ. ಇದು ಶ್ರೀ ಕಣಿವೆ ರಂಗನಾಥ ಸ್ವಾಮಿ ಇರುವಂಥ ಒಂದು ದೇವಸ್ಥಾನ. ದೇವಸ್ಥಾನದ ಸುತ್ತಮುತ್ತಲ ದೃಶ್ಯ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್. ನಾನು ಹೋಗಿದ್ದ ಟೈಮ್ಗೆ ಸ್ವಲ್ಪ ಗಾಳಿ ಜಾಸ್ತಿ ಇತ್ತು, ಹಾಗಾಗಿ ನಾನು ಅಲ್ಲಿ ತುಂಬ ಹೊತ್ತು ಇದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಮಳೆ ಬರೋ ಸನ್ನಿವೇಶಗಳನ್ನು ಕೂಡ ಇತ್ತು. ಹಾಗಾಗಿ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ. ನೋಡಿ ಯಾವ ರೀತಿ ಇದೆ ಒಂದು ವಾತಾವರಣ ಅಂತ. ಸುತ್ತಲಿನ ಹಸಿರಾದ ಒಂದು ನೆಲವನ್ನು ನೋಡ್ಬೋದು ನೀವು. ಗಿಡ ಮರ, ಆ ಪಕ್ಷಿಗಳ ಕಲರವ ಅದನ್ನೆಲ್ಲ ಕೇಳ್ತಾ ಇದ್ದರೆ ಅಲ್ಲೇ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್, ಅಲ್ಲೇ ಇರಬೇಕು ಅನಿಸುತ್ತೆ. ನೋಡಿ ದೇವಸ್ಥಾನದ ಒಂದು ಆವರಣ ಯಾವ ರೀತಿ ಒಂದು ಶಾಂತ ರೀತಿಯಿಂದ ಅಲ್ಲಿದೆ ಅಂತ ನೀವು ನೋಡ್ಬೋದು ಈ ದೃಶ್ಯದಲ್ಲಿ. ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕುತ್ಕೊಂಡು ಹೋಗ್ಬಿಟ್ರೆ ಇನ್ನೇನು ಬೇಡ ಫ್ರೆಂಡ್ಸ್. ಎಂಥದೇ ಒಂದು ನಮಗೆ ಟೆನ್ಷನ್ ಅಥವಾ ಯಾವುದೇ ಒಂದು ಮಾನಸಿಕವಾಗಿ ನಮಗೆ ಕುಂದುತ್ತಾ ಇರೋ, ನಮ್ಮ ಮನಸ್ಸನ್ನು ಎಳಿತಾ ಇರೋ, ಕೆಳಗೆ ಎಳಿತಾ ಇರೋ ಒಂದು ಅಂಶಗಳು ಕೂಡ ಇಲ್ಲಿ ಹೋದರೆ ಹೋಗುತ್ತೆ. ಚೆನ್ನಾಗಿದೆ, ಮನಸ್ಸಿಗೆ ಒಂದು ಉಲ್ಲಾಸ ಉತ್ಸಾಹವನ್ನು ಕೊಡುವಂಥ ಪ್ಲೇಸ್. ಹಾಗೆ ಪ್ರಸಾದ ಕೊಟ್ಟರು ಒಬ್ಬರು ಅಂಕಲ್, ಹೋಗ್ಬಿಟ್ಟು ಪ್ರಸಾದನ ತಿನ್ಕೊಂಬಿಟ್ಟು ನಾನು ಅಲ್ಲಿಂದ ಹೊರಡ್ತೀನಿ ಫ್ರೆಂಡ್ಸ್. ನಿಮಗೆ ಕೆಲವೊಂದು ದೃಶ್ಯನ ತೋರಿಸ್ತೀನಿ ನೋಡಿ. ಓಕೆ, ದೇವಸ್ಥಾನ ಅಲ್ಲಿನ ನೈಸರ್ಗಿಕ ನಿಸರ್ಗ ದೇವತೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.